ಅಂತದ್ದು ನಿಜವಾದ ಸಂತೋಷ ವಿಷಯ. ಒಂದು ವೇಳೆ ಏನಿವತ್ತು ಸುಮಾರು 4 ವರ್ಷಗಳಿಂದ ನಿರಂತರವಾಗಿ ನಾವು ನಮ್ಮ ಶಾಸಕರ ಮುಂದೆ ಒಂದು ಪ್ರಸ್ತಾವವನ್ನು ಇಟ್ಟು ಹಣ ನಮ್ಗೆ ಏನಾದರೂ ಮಾಡಿ ನಮ್ಮ ಬಡವರಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಅನೇಕ ಸಾರಿ ನಾವು ಮನವಿ ಮಾಡಿದ್ವಿ. ಆದ್ದರಿಂದ ಇವತ್ತು ನಮ್ಮ ಶಾಸಕರು ಇದಕ್ಕೆಲ್ಲ ಕೂಡ ಅವರು ಒಳ್ಳೆಯ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಏನು ಕೋರನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು ನಾವು ಒಂದು ಯಾರೋ ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ಇದನ್ನು ವಶಪಡಿಸಿಕೊಂಡಿದ್ರು. ಅದನ್ನು ನಮ್ಮ ಶಾಸಕರು ಸ್ವಂತ ಹಣದಿಂದ ಅವರಿಗೆ ಹಣವನ್ನು ಕೊಟ್ಟು ಅಲ್ಲಿಂದ ಪಲಾಯನ ಮಾಡ್ತಕ್ಕಂಥದ್ದಕ್ಕೆ ಅನೇಕ ಆರ್ಥಿಕವಾಗಿ ಅವರು ಸಹಾಯ ಮಾಡಿದ್ದಾರೆ. ಅವರಿಗೆ ನಮ್ಮ ಕೋರನಹಳ್ಳಿ ಗ್ರಾಮದ ಪರವಾಗಿ ಉತ್ಪೂರ್ವಕವಾದಂಥ ಮತ್ತೊಮ್ಮೆ ಸ್ವಾಗತ.
ಒಂದಡಿ ಜಾಗ ಆ ನಿಟ್ಟಿನಲ್ಲಿ ನಿಮ್ ಕಡೆಯಿಂದ, ಪಂಚಾಯತಿಯವ್ರ ಕಡೆಯಿಂದ ಯಾರ ಫಲಾನುಭವಿ ಪಟ್ಟಿ ತಗೊಂಡು ಅದರಲ್ಲಿ ಮಂಜೂರು ಮಾಡಿಸ್ಕೊಳಕ್ ಏನೇನ್ ಕ್ರಮ ಆಗ್ಬೇಕೋ ಶಿಸ್ತಿನಿಂದ ನೀವು ಜವಾಬ್ದಾರಿಯಿಂದ ಮಾಡ್ಬೇಕು ಅಂತಾನು ಹೇಳಿದ್ದಾರೆ. ಶಾಸಕರು ನಮ್ಗೆಲ್ಲ ಸಿಕ್ಕಿದ್ದಾರೆ ಅಂತ ನಮ್ಗೆಲ್ಲ ಸೌಭಾಗ್ಯ ಅಂತಾನೆ ತಿಳ್ಕೊಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಕೊಳ್ಳಿ ಅಂತ ಕೋರ್ತಾ.
ಹಕ್ಕುಪತ್ರ ಬಾಕಿ ಇದ್ದದ್ದು ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ನಮ್ಮ ಬಡವರ ಕಾರ್ಯಕ್ರಮ ಹೇಳ್ಬೇಕಂದ್ರೆ ಇದು ಒಳ್ಳೆ ಕಾರ್ಯಕ್ರಮ. ಹಕ್ಕುಪತ್ರ ಕೊಡ್ಬೇಕಂದ್ರೆ ಅವ್ರ ಹತ್ರ ಏನು ಇರ್ತಕ್ಕಂತಹ ಏನು ಅದು ಜಮೀನು ಆ ಮಂಜೂರು ಮಾಡಿ ಸುಮಾರು ಒಂದು 10 ದಿವಸ ಹಿಂದೆನೆ ನಾವು ಸೈನ್ ಮಾಡ್ಕೊಟ್ಟಿದ್ವಿ. ಇದು ಇವತ್ತಿನ ದಿವಸ ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಅಲ್ಲ, ಇನ್ನು ನಮಗೆ 80 ಎಕರೆ ಹಂತ ಹಂತವಾಗಿ ನಾವು ಹಂಚಲೇಬೇಕಾಗಿರ್ತದೆ. ಆದ್ದರಿಂದ ಇದಲ್ಲದೆ ಈಗ ರೀಸೆಂಟ್ ಆಗಿ ನಮ್ಮ ಮಾನ್ಯ ಕಂದಾಯ ಕೊಡಿ 21 ಸದಸ್ಯ 21 ಫಲಾನುಭವಿಗಳು ಕೊಡ್ತಾ ಇದ್ವಿ. ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇಲ್ಲ, ಇವತ್ತು ಸಾಹೇಬರ ಆಶೀರ್ವಾದದಿಂದ ನಿಮ್ಗೆಲ್ಲ ಕೊಡ್ತಾ ಇದೀವಿ. ಇದನ್ನ ಲೋನು ಸಹ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇರ್ತಕ್ಕಂತಹ ನಿಮ್ಗೆ ಏನಾದ್ರು ಮನೆ ಕೊಡ್ಕೋಬೇಕು, ಅದನ್ನು ಸಹ ಮುಂದಿನ ದಿನಗಳಲ್ಲಿ ಇದೆಲ್ಲ ಅಭಿವೃದ್ಧಿ ಕಾರ್ಯಕ್ರಮ ನಾವು ಸಾಹೇಬರು ಮಾಡ್ಕೊಡ್ತಾ ಇದ್ದಾರೆ. ಆದ್ದರಿಂದ ಈ
ಈ ಕಾರ್ಯಕ್ರಮದಲ್ಲಿ ಬರೋರು ಸುಮಾರು ಸಲ ನನ್ನ ಹತ್ರಕ್ಕೆ ಬಂದಿದ್ರು, ನಮ್ಗೆ ಬೇಗ ನಿವೇಶನ ಕೊಡಿ ಅಂತ. ಒಂದ್ಸಲ ಆ ಕೊಂಡಟ್ಪಲ್ಲಿಯಲ್ಲಿ ಸೈಟ್ಗಳು ಕೊಡಕ್ಕೆ ಹೋದ್ವಿ, ಇಲ್ಲೇ ಕಾರ್ನರಲ್ಲಿ ಆ ಸ್ಕೂಲ್ ಹತ್ರ. ಆವತ್ತು ಬಂದರು, ಅಣ್ಣ ಕೊಂಡಟ್ಪಲ್ಲಿ ಅವ್ರು ಕೊಡ್ತಾ ಇದ್ದೀರಾ, ನಮ್ಮ ಕೋರೆನಲ್ಲಿ ಅವ್ರಿಗೂ ಕೊಡಿ ಅಂತ. ಕೆಲವು ಸಮಸ್ಯೆಗಳಿತ್ತು ಪಾಪ. ಅಲ್ಲೇ ಬೇರೆಯವರು ನಿಮ್ಮೂರಿನವರು ಯಾರೋ ಪಾಪ ಒಂದು ಇಟ್ಟಿಗೆ ಫ್ಯಾಕ್ಟ್ರಿನೋ ಏನೋ ಮಾಡ್ಕೊಂಡಿದ್ರಲ್ಲಿ. ಗಂಗಪ್ಪನೂ ಬಂದಿದ್ದ, DSS ಗಂಗಪ್ಪನೂ ಅವತ್ತು ಬಂದಿದ್ದ. ನಾವೆಲ್ಲ ಆತನ ಕರೆದು ಅವನಿಗೂ ಸ್ವಲ್ಪ ಆರ್ಥಿಕವಾಗಿ ಸಹಾಯ ಮಾಡಿ ಅವನ ಹತ್ರ ಈ ಜಮೀನು ತಗೊಂಡು ಅವ್ರಿಗೂ ಇನ್ನೊಂದು ಮಾಡ್ಕೊಡ್ತೀವಪ್ಪ ಅನ್ನೋ ಒಂದು ಮಾತನ್ನು ಕೊಟ್ಟು ನಿಮಗೆ ಬಡವರಿಗೆ ಈ ನಿವೇಶನ ಹಂಚಬೇಕು ಅಂತ ಇವತ್ತು ಇಲ್ಲಿಗೆ ಬಂದಿರೋದು. ಸ್ವಂತ ಸೈಟ್ ಇದ್ದಾಗ ಸುಮ್ಮನೆ ನೀವು ಜಮೀನಲ್ಲಿ ಇರ್ಬೋದು ಬೇರೆ ಟೈಮಲ್ಲಿ, ಈ ಥರ ಹಕ್ಕುಪತ್ರ ಇದ್ದಾಗ ಮಾತ್ರ ನಿಮಗೆ ಆ ಒಂದು ಹಕ್ಕಿರೋದು. ಯಾಕಂದ್ರೆ ಸುಮಾರು ಜನ ಪಾಪ ಎಲ್ಲೋ ಗುಡಿಸಲು ಹಾಕೊಂಡಿರ್ತಾರೆ, ಎಲ್ಲೋ ಮನೆ ಕಟ್ಕೊಂಡಿರ್ತಾರೆ ಗೌರ್ಮೆಂಟ್ ಜಾಗದಲ್ಲಿ, ಅದು ಲೆಕ್ಕಕ್ಕೆ ಬರಲ್ಲ. ಇದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಇಂದ ಅಪ್ರೂವಲ್ ಆಗಿ ನಿಮಗೆ ಹಕ್ಕುಪತ್ರ ಕೊಡ್ತಾ ಇದೆ. ನಾಳೆ ನೀವು ಮನೆ ಕಟ್ಟುವಾಗ ಒಂದು ಸಾಲನೂ ತಗೋಬಹುದು, ಇಲ್ಲ ನಿಮ್ಗೆ ತುಂಬ ಕಷ್ಟ ಬಂದಾಗ ಅದರಲ್ಲಿಟ್ಟು ಸ್ವಲ್ಪ ಹಣನೂ ಪಡ್ಕೋಬೋದು. ಈ ಎಲ್ಲ ಕಾರ್ಯಗಳಿಗೆ ಈ ನಿವೇಶನ ಲಭ್ಯವಿರುತ್ತೆ. ಉಳಿಸುವಂಥ ಕೆಲಸ ಮಾಡಿ. ಯಾಕಂದರೆ ಇದು ಸರ್ಕಾರಿ ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಆದರೆ ಮಾರ್ಕೊಂಡ್ರೂ ಪರವಾಗಿಲ್ಲ, ಸರ್ಕಾರಿ ಆಸ್ತಿ ಯಾವತ್ತೂ ಮಾರಬಾರ್ದು. ಅದನ್ನು ತಾವು ಇದನ್ನು ಬಳಸ್ಕೊಳ್ಬೇಕು ಅಂತ ಒಂದು ಮಾತನ್ನು ಹೇಳುತ್ತಾ, ನಾನು ಸ್ವಲ್ಪ ತಡ ಆಯಿತು, ನನಗೆ ಬೆಂಗಳೂರಲ್ಲಿ ಅರ್ಜೆಂಟಾಗಿ SC ST committee meeting ಕರೆದಿದ್ರು, late ಆಯಿತು, ಅನ್ಯತಾ ಭಾವಿಸ್ಬೇಡಿ ಅಂತ ಹೇಳ್ಬಿಟ್ಟು. ಇವತ್ತು ಇದೇ ಅಲ್ಲ, ನಮ್ಮ ಕಡೆಹಳ್ಳಿಯಲ್ಲಿ ಕೂಡ ಈ ಪ್ರಾಬ್ಲಮ್ ಇದೆ. ಕಡೆಹಳ್ಳಿಯಲ್ಲಿ ಅತಿ ಶೀಘ್ರದಲ್ಲೇ ಆ ಕಡೆಹಳ್ಳಿ ಪ್ರಾಬ್ಲಮ್ಮು ಕ್ಲಿಯರ್ ಮಾಡಿ ನಿವೇಶನ ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಇನ್ನು ಸ್ಥಾನ ಒಂದು ತಿಂಗಳಲ್ಲಿ ಕೊಡಬೇಕು ಅಂತ ಮೇಡಮ್ಗೆ ಹೇಳಿದ್ದೀನಿ. 750 ಹಕ್ಕುಪತ್ರಗಳು ಆಲ್ರೆಡಿ ಬರ್ತಾ ಇದೆ. ಇನ್ನು 250 ಕೊಟ್ಟು ಜಮೀರ್ ಅಹಮದ್ ಹೌಸಿಂಗ್ ಮಿನಿಸ್ಟರ್ನ ಕರೆಸಿ ಒಂದು ಫಂಕ್ಷನ್ ಮಾಡಿ ಬಾಗೇಪಲ್ಲಿ ಹೆಚ್ಚು ಕಮ್ಮಿ 3000 ನಿವೇಶನ, GUDIBANDE 1000, 4000 ನಿವೇಶನ ಕೊಡುವಂಥ ಕಾರ್ಯಕ್ರಮ ನಾನು ಇಷ್ಟರಲ್ಲೇ ಮಾಡ್ತೀನಿ. ಅದೊಂದು ನನ್ನ ಧ್ಯೇಯ, ಮಾಡಬೇಕು ಅಂತ, ಬಡವರಿಗೆ ನಿವೇಶನ ಕೊಡಬೇಕು ಅಂತ. ಹಾಗೆ ಇವ ಇಲ್ಲೇ ಇದ್ದಾರೆ. ಹಾಗೆ ಅಮ್ಮ ಗಂಗಮ್ಮ ನರಸಿಂಹಪ್ಪ,
ಅಮ್ಮ ಸರ್ ನೆಕ್ಸ್ಟ್ ಅದು ಮುಗಿಯಲ್ಲ, ಹಾಗೆ.
ನಾರಾಯಣಪ್ಪ ಕೊಚ್ಚಲ್ ಜಾಗ ಇದೆ.
को, सिद्धरामಯ್ಯ को, DK Shivakumar को.
ಆಯ್ನಪ್ಪ ರಾಜೇಶ.